Hello friends, welcome back to Bullet Fairu channel. ಇದು Duplex ಮನೆ, 20x30 BDA, west gate, north main door, Banashankari 6 stage, 4th block. 4 bedroom total ಇದೆ ಈ ಮನೆಯಲ್ಲಿ. ಇದು west face gate ಬರುತ್ತೆ, ನಾರ್ತ್ ಮೇನ್ ಡೋರು, ನಂದಿ ಬಾಗಿಲು ಬರುತ್ತೆ. ಫ್ರಂಟ್ ಎಲಿವೇಶನ್ ಈ ಥರ ಇದೆ. 30 ಫೀಟು ಟಾರ್ ರೋಡ್ ಸಿಗುತ್ತೆ ಮನೆ ಮುಂಭಾಗದಲ್ಲಿ. ಒಂದೇ ಬಿಲ್ಡಿಂಗು, ಅಕ್ಕಪಕ್ಕ ಕನ್ಸ್ಟ್ರಕ್ಷನ್ ಇಲ್ಲ. ಇಲ್ಲಿ ಬೋರ್ವೆಲ್ ಹಾಕಿದ್ದಾರೆ, ಇನ್ ಕೇಸ್ ಫ್ಯೂಚರಲ್ಲಿ ಆಗುತ್ತೆ. ಫುಲ್ ಫೆನ್ಸಿಂಗ್ ಗೇಟ್ ಕೊಟ್ಟಿದ್ದಾರೆ. ವೆಸ್ಟ್ ಫೇಸ್ ಇದು. ಫ್ರಂಟ್ ಎಲಿವೇಶನ್ ಈ ಥರ ಇದೆ. Banashankari 6 stage, 20x30 BDA, full gate ಕೊಟ್ಟಿದ್ದಾರೆ. Parking ಫುಲ್ ಬಿಟ್ಟಿದ್ದಾರೆ. ಫ್ಯೂಚರಲ್ಲಿ ಬೇಕಾದರೆ ಆ ಕಾಮನ್ ಬಿಟ್ಟಿದ್ದಾರಲ್ಲ, ಅಲ್ಲಿ ಗೋಡೆ ಕಟ್ಕೊಂಡ್ರೆ ಆ ಕಡೆ ರೂಮ್ ಆಗುತ್ತೆ. ಎಲೆಕ್ಟ್ರಿಕ್ ಇಲ್ಲಿದೆ. ಇಲ್ಲಿ ಸ್ಟೇರ್ಕೇಸ್ ಕೆಳಗಡೆ ನಮಗೆ ನಲ್ಲಿಗಳಿಗೆ ಟ್ಯಾಪ್ ಹಾಕೋದಕ್ಕೆ ಬಿಟ್ಟಿದ್ದಾರೆ. ಕಾವೇರಿ ಪ್ರೊವಿಷನ್ ಇಲ್ಲಿದೆ. ಸಂಪು ಇಲ್ಲಿ ಬರುತ್ತೆ. ಬೋರ್ವೆಲ್ ಇಲ್ಲಿದೆ. ಆಪೋಸಿಟ್ ವೆಂಟಿಲೇಷನ್ಗೆ ರೈಲಿಂಗ್ಸ್ ಹಾಕ್ಕೊಟ್ಟಿದ್ದಾರೆ, ಮೆಟಲ್ದು MS railings. ಹಾಗೆ ಗ್ಯಾಸ್ ಪ್ರಾವಿಷನ್ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಸೇಫ್ಟಿ ಪರ್ಪಸ್ ಅದು ಕೂಡ ಕ್ಲೋಸ್ ಮಾಡಿದ್ದಾರೆ. ಸೆಟ್ ಬ್ಯಾಕ್ ಇದು ಈ ವಾಲ್ನಿಂದ ಚೆನ್ನಾಗಿದೆ. ಫುಲ್ parking, 2 ದೊಡ್ಡ ಕಾರ್ಗಳು, XUV 800 2 car ನಿಂತ್ಕೊಂಡು ಟೂ ವೀಲರ್ಗಳು ನಿಂತ್ಕೋಬೋದು. ಆಮೇಲೆ ಇಲ್ಲಿ common toilet ಕೊಟ್ಟಿದ್ದಾರೆ ಒಂದು. ವಾಸ್ಕಲ್ ಎಲ್ಲ ವಿನಿಯರ್ ಲ್ಯಾಮಿನೇಷನ್ನು ಮತ್ತು ಇದು ಟೀ ಕುಡ್ಡು common toilet ಇದ್ದಾಗಿರುತ್ತೆ ಗ್ರೌಂಡ್ ಫ್ಲೋರಲ್ಲಿ. ಸರಿನಾ? ಗ್ರೌಂಡ್ ಫ್ಲೋರ್ ಆಯಿತು. ಈಗ ಫಸ್ಟ್ ಫ್ಲೋರಲ್ಲಿ ಹೋಗ್ತಾ ಇದ್ದೀನಿ. ಸ್ಟೇರ್ಕೇಸ್ ಗ್ರಾನೈಟ್ ಕೊಟ್ಟಿದ್ದಾರೆ, ಲಪೋತ್ರ ಗ್ರಾನೈಟು, SS 304 ಜಿಂದಾಲ್ದು ಕೊಟ್ಟಿದ್ದಾರೆ. ಕೆಳಗಡೆಯಿಂದ ಮೇಲ್ಗಡೆ ಲುಕ್ಕು ಈ ಥರ ಬರುತ್ತೆ. ಕೇಳ್ಬೋದು ನೀವು ಇಲ್ಲಿ ಯಾಕೆ ಓಪನ್ ಬಿಟ್ಟಿದ್ದೀರಾ ಅಂತ. ಇನ್ ಕೇಸ್ ಇಲ್ಲಿ ಕನ್ಸ್ಟ್ರಕ್ಷನ್ ಆದರೆ, ಬಿಲ್ಡಿಂಗ್ ಬಂದರೆ ಟಚ್ ಆಗಿ ವಾಲ್ ಬರುತ್ತೆ. ಸೊ ನೀವು ಇನ್ವೆಸ್ಟ್ ಮಾಡೋ ಜರೂರತ್ ಏನು ಮೀನ್ಸ್ ನೆಸೆಸಿಟಿ ಏನು ಇರೋದಿಲ್ಲ, ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅವ್ರದ್ದು ವಾಲಲ್ಲಿ ಕ್ರಿಯೇಟ್ ಆಯ್ತು ಅಂತಂದರೆ ನಿಮಗೆ ಸೇಫ್ಟಿ ಪರ್ಪಸ್ ಕ್ಲೋಸ್ ಆಗಿಬಿಡುತ್ತೆ ಇದೆಲ್ಲ, ಹಾಗಾಗಿ ಕೊಟ್ಟಿಲ್ಲ. ಈಗ ಇದು ಸ್ಟೇರ್ಕೇಸ್ ಬಂದು ಲಪೋತ್ರ ಗ್ರಾನೈಟು SS ಕೊಟ್ಟಿದ್ದಾರೆ. ವಾಲ್ ಕ್ಲೈಂಬಿಂಗ್ ಬಂದು 2x4 vitrified tiles ಕೊಟ್ಟಿದ್ದಾರೆ. ಆಪೋಸಿಟ್ ಒಂದು ವಿಂಡೋ ಬರುತ್ತೆ. ಇದು ನಮಗೆ ನಂದಿ ಬಾಗಿಲು, ನಾರ್ತ್ ಮೇನ್ ಡೋರ್ ಆಗಿರುತ್ತೆ.
ಮೇಲಿಂದ ಕೆಳಗಡೆ ಲುಕ್ಕು ಈ ಥರ ಬರುತ್ತೆ. ಅರ್ಥ ಆಯ್ತಲ್ವಾ? ಒಂದು ವಾಲ್ ಬಂದರೆ ಕ್ಲೋಸ್ ಆಗಿಬಿಡುತ್ತೆ. ಅಲ್ಲಿ ಆಲ್ರೆಡಿ ಇವ್ರು ಕ್ಲೋಸ್ ಮಾಡಿದ್ದಾರೆ ಮುಂದಾಲೋಚನೆಯಿಂದ. ಅವ್ರದ್ದು ಕ್ಲೋಸ್ ಆದರೆ ಏನು ಇನ್ವೆಸ್ಟ್ಮೆಂಟೇ ಇಲ್ಲ ಇಲ್ಲಿ. ಅದೊಂದು ಓಪನ್ ಆಗೋದಿರುತ್ತೆ. ಅದೇ ಥರ ಇಲ್ಲಿ ಕೆಳಗಡೆ ಕೊಟ್ಟರು ಓಕೆ ಅಷ್ಟೇ. ಸರಿ, ಹಾಗಾದರೆ ಒಳಗಡೆ ಹೋಗೋಣ. ಪದೇ ಪದೇ ಹೇಳ್ತಾ ಇದ್ದೀನಿ, ನಾರ್ತ್ ಮೇನ್ ಡೋರು ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಸಿಗುತ್ತೆ. ಹೈ ಗೇಜಲ್ಲಿದೆ, ದಬ್ಬಕ್ಕೆ ಆಗ್ತಾಯಿಲ್ಲ, ಅಷ್ಟು ಫೋರ್ಸ್ಫುಲ್ ಇದೆ. ಇದು ಬಿಗ್ ಹಾಲು. ಈ ಡೋರ್ ಆಪೋಸಿಟೇ ನಮಗೆ ಸ್ಟೇರ್ಕೇಸ್ ಸಿಗುತ್ತೆ. ಆ್ಯಸ್ ಎ ವಾಸ್ತು ಪ್ರಕಾರ ಜಾಸ್ಮಿನ್ ವೈಟ್ ಗ್ರಾನೈಟ್ ಕೊಟ್ಟಿದ್ದಾರೆ. ಬಿಗ್ ವಿಂಡೋ ಬರುತ್ತೆ, PVC false ceiling ಸಿಗುತ್ತೆ ವಿತ್ POP. You ಶೇಪಲ್ಲಿ ಸೋಫಾನ ಹಾಕ್ಕೋಬೋದು. ಸಿಂಪಲಾಗಿ TV cabinet ಕೊಟ್ಟಿದ್ದಾರೆ, ದೊಡ್ಡದಾಗಿದೆ. UPS point ಎಲ್ಲ ಅಲ್ಲಿ ಕೆಳಗಡೆ ಬರುತ್ತೆ, ಸ್ಟೇರ್ ಕೇಸ್ ಕೆಳಗಡೆ. ಅದು ಡೋರ್, ಮೇನ್ ಡೋರು, ಇದು TV cabinet, big window. This is hall look. TV cabinet ಆಪೋಸಿಟಿಂದ ತೋರಿಸ್ತಾ ಇದ್ದೀನಿ. ಯು ಶೇಪಲ್ಲಾದರೂ ಹಾಕ್ಬೋದು ಅಥವಾ ಎಲ್ ಶೇಪಾದರೂ ಹಾಕ್ಕೋಬೋದು. ಸ್ಟೇರ್ ಕೇಸ್ ಕೆಳಗಡೆ ಅಲ್ಲಿ ಸ್ಟೋರೇಜ್ ಎಲ್ಲ ಸಿಗುತ್ತೆ. ಇಲ್ಲಿದ POP ಮತ್ತು PVC false ceiling ಈ ಥರ ಇದೆ. ಸರಿ, ಹಾಗಾದರೆ kitchen ರೂಮ್ಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲೂ ವುಡ್ಡಲ್ಲಿ ಮಾಡಿರೋದು ಆರ್ಚ್ ಸಿಗುತ್ತೆ. 2 ಇಂಚಸ್ ಡೋರ್ ಇದು, ಚೆನ್ನಾಗಿ ಕೊಟ್ಟಿದ್ರೆ, ಹೆವಿ ಗೇಜ್ ಇದೆ. ಇದು kitchen ರೂಮ್ ಆಗಿರುತ್ತೆ ಗೆಳೆಯರೆ. ದೊಡ್ಡದಾಗಿದೆ, ಹೆವಿ ದೊಡ್ಡದಾಗಿದೆ. ಗ್ರೇ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಇದು dining hall ಏರಿಯಾ, ಇದು ಪೂಜಾ ರೂಮು. POP false ceiling ಮಾಡಿಕೊಟ್ಟಿದ್ದಾರೆ. ಸರಿನಾ? ಈಗ ಇದು dining hall ಏರಿಯಾ ತೋರಿಸ್ತಾ ಇದ್ದೀನಿ. 4ರಿಂದ 6 ಸೀಟು ಹಾಕ್ಕೋಬೋದು. ವಿಂಡೋ ಬರುತ್ತೆ, ಅದು ಹೇಳಿದ್ನಲ್ಲ ಅಪೋಸಿಟ್ ವಿಂಡೋ, ಇದು ವಿಸಿಟರ್ಸ್ಗಳಿಗೆ ನೋಡೋದಕ್ಕೆ. ಸಮಥಿಂಗ್ ಸಾಮಾನುಗಳಿಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಈ ಸ್ಟೂಲ್ ಇಟ್ಟಿದ್ದಾರೆ ಅಂತಂದರೆ ಒಬ್ಬ ಮನುಷ್ಯ ಈಸಿಯಾಗಿ ಕೂತ್ಕೊಂಡು ಪೂಜೆ ಮಾಡಬಹುದು. ಚಿಕ್ಕ ಪುಟ್ಟ ಕೆಲಸಗಳು ಪೆಂಡಿಂಗ್ ಇದೆ. ಎಲ್ಲ ಟೀ ಕುಡ್ ಈ ಮನೆಗೆ, ವಿಂಡೋಯಿಂದ ಹಿಡಿದು ವಾಸ್ಕಲಿಂದ ಹಿಡಿದು ಡೋರ್ ಪ್ರತಿಯೊಂದು ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಈಗ ಡೈನಿಂಗ್ ಹಾಲಿಂದ ನಿಂತ್ಕೊಂಡು ನಿಮ್ಮ kitchen ರೂಮ್ನ ತೋರಿಸ್ತಾ ಇದ್ದೀನಿ. ಸ್ಟ್ರೈಟ್ ಸ್ಲ್ಯಾಬ್ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಹಾಫ್ ಸ್ಲ್ಯಾಬ್ ಕೊಟ್ಟಿದ್ದಾರೆ. ಅಲ್ಲಿ ಓವನ್ನು ಅಥವಾ ಮಿಕ್ಸರು ಆ ಥರ ಇದ್ದರೆ ಯುಟಿಲೈಸ್ ಮಾಡ್ಕೋಬೋದು. ಚೆನ್ನಾಗಿದೆ, ಹೆವಿ ಚೆನ್ನಾಗಿದೆ. ಇಲ್ಲೇ ನಿಮಗೆ ಈ ಆರ್ಚ್ ಹತ್ರ ಏನಿದೆಯಲ್ಲ ಫ್ರಿಜ್ನ ಇಟ್ಕೋಬೋದು. ಅಲ್ಲಿ ಓವನ್ ಪಾಯಿಂಟ್ ಕೊಟ್ಟಿದ್ದಾರೆ. ಇಲ್ಲಿ ಸಮಥಿಂಗ್ ಸ್ಪೇಸ್ನ ಕೊಟ್ಟಿದ್ದಾರೆ, ನಿಮ್ದು ಏನಾದರೂ ಬೇರೆ ವಸ್ತುಗಳಿದ್ದರೆ ಯುಟಿಲೈಸ್ ಮಾಡ್ಕೋಬೋದು. ಅಲ್ಲೂ ಪಾಯಿಂಟ್ ಇದೆ. ಓಕೆ, ಇಲ್ಲಿ utility ಕೂಡ ಇದೆ, utility ತೋರಿಸ್ಕೊಡ್ತೀನಿ.
Utility ಕೂಡ ತುಂಬ ದೊಡ್ಡದಾಗಿ ಸ್ಪೇಸ್ ಮಾಡಿಕೊಟ್ಟಿದ್ದಾರೆ ವಿತ್ ಫೆನ್ಸಿಂಗು, ಸರಿನಾ? ಈ ಯುಟಿಲಿಟಿದಲ್ಲೇ ನಮಗೆ ಒಂದು ಕಾಮನ್ ಬಾತ್ರೂಮ್ ಸಿಗುತ್ತೆ. ಈ ಡೋರ್ನ ಕ್ಲೋಸ್ ಮಾಡಬೇಕು. ಈ ಡೋರು ಓಪನ್ ಕ್ಲೋಸ್ ಥರ ಕೊಟ್ಟಿದ್ದಾರೆ. ಎಲ್ಲದು ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಇದು common toilet ಅಷ್ಟೇ, ಬಾತ್ರೂಮ್ ಅಲ್ಲ. ಲೈಕ್ ಈ ಥರ ಇದೆ. ಈ ಯುಟಿಲಿಟಿಯಿಂದ ಒಂದು ಲುಕ್ಕು ಈ ಥರ ಕಾಣಿಸುತ್ತೆ. ಎಸ್, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಫಸ್ಟ್ ಫ್ಲೋರು ಟೋಟಲ್ ಎಲ್ಲ ಕವರ್ ಮಾಡಿದ್ದೀನಿ. ಬನ್ನಿ ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. Stair case white and same ಅದೇ ಜಾಸ್ಮಿನ್ ವೈಟು ಗ್ರಾನೈಟ್ ಕೊಟ್ಟಿದ್ದಾರೆ. SS continue ಆಗುತ್ತೆ ನಮಗಿದು 304ದು. ಅಲ್ಲಿ ಕೆಳಗಡೆ ಸ್ಕ್ವೇರ್ ಟೈಪ್ ಕೊಟ್ಟಿದ್ದರು, ಇಲ್ಲಿ ರೌಂಡ್ನ ಕಲ್ಲು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಓಕೆ, ಈಗ ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಫಸ್ಟ್ ನಮಗೆ ಸ್ಟಡಿ ಟೇಬಲ್ ಸಿಗ್ತಾ ಇದೆ, ಮಕ್ಕಳಿಗೆ ಓದೋದಕ್ಕೆ ಅಥವಾ ನಿಮ್ಮ ಮನೇಲಿ ದೊಡ್ಡವರಾದರೂ ವರ್ಕ್ ಮಾಡೋದಕ್ಕೆ, ವರ್ಕ್ ಫ್ರಮ್ ಹೋಮ್ ಎರಡು ಸಿಸ್ಟಮ್ನ ಈಸಿಯಾಗಿ ಇಟ್ಕೋಬೋದು, ಆ ಥರ ಕೊಟ್ಟಿದ್ದಾರೆ. ಇಲ್ಲಿ ಸಿಂಪಲಾಗಿ POP fall ceiling with warm ಲೈಟ್ನ ಕೊಟ್ಟಿರುವಂಥದ್ದು. ಈ ಸ್ಟಡಿ ಟೇಬಲ್ ಆಪೋಸಿಟಿಂದ ನಿಂತ್ಕೊಂಡು ಸ್ಟೇರ್ ಕೇಸ್ ಲುಕ್ಕು ಈ ಥರ ಕಾಣಿಸುತ್ತೆ. ಓಕೆ, ನನ್ನ ಎಡಭಾಗದಲ್ಲಿ ಇದು ಕಿಡ್ಸ್ ಬೆಡ್ರೂಮ್ ಆಗಿರುತ್ತೆ. Top to bottom granite flooring ಆಗಿರುತ್ತೆ. Big window, teak wood window ಬರುತ್ತೆ. ಸಿಂಪಲಾಗಿ ಮಾಡಿರೋದು POP fall ceiling with strip light. Dressing table ಬರುತ್ತೆ, ವಾರ್ಡ್ರೋಬ್ಗಳು ಬರುತ್ತೆ. ಓಕೆ, ಬಾತ್ರೂಮ್ ಇದರಲ್ಲೇ ಎಲ್ಲಾದರೂ ಬಾತ್ರೂಮ್ ಮುಚ್ಚಿರ್ತಾರೆ ಇವರು. ದೊಡ್ಡೋರು ಇದೆ, ಕರೆಕ್ಟ್. ಇದು ಬಾತ್ರೂಮು. ಇದು ಕಿಡ್ಸ್ ಬೆಡ್ರೂಮ್ನ ಬಾತ್ರೂಮ್ ಆಗಿರುತ್ತೆ ಗೆಳೆಯರೆ, ದೊಡ್ಡದಾಗಿದೆ. ವಾಲ್ ಮೌಂಟೆಡ್ ಬರುತ್ತೆ ಎಲ್ಲ, ಹೆವಿ ದೊಡ್ಡದಾಗಿದೆ ಬಾತ್ರೂಮು. ಓಕೆ, ಇದು ಕಿಡ್ಸ್ ಬೆಡ್ರೂಮ್ ಆಯಿತು. ಈಗ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಸ್ಟಡಿ ಟೇಬಲ್ಲು, ಇದು master bedroom. Teak wood window, POP fall ceiling, blue colour strip light ಕೊಟ್ಟಿದ್ದಾರೆ. ವಾರ್ಡ್ರೋಬರ್ಗಳು ನೋಡ್ತಾ ಇದ್ದೀರಾ, ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ, TV cabinet, floor ಬಂದು ಗ್ರ್ಯಾನೈಟು. ಇದಕ್ಕೆ ಬಾಲ್ಕನಿ ಬರುತ್ತೆ, ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ.
ಇದು ಅಟ್ಯಾಚ್ ಬಾತ್ರೂಮು. ಇದು ಎರಡನೇ ಬೆಡ್ರೂಮು. ಈ ಥರದ್ದು ಇನ್ನೂ ಎರಡು ಬೆಡ್ರೂಮ್ಗಳಿದೆ. ಏನು ನೀವು ನೋಡ್ತಿದ್ದೀರಾ, ಆ್ಯಸ್ it is same ಇರುತ್ತೆ ಫ್ಲೋರು. ಎಲ್ಲ ಆ್ಯಂಟಿಕ್ಕು ಕೊಟ್ಟಿದ್ದಾರೆ. ಬಾಲ್ಕನಿ ಕೂಡ ಇಬ್ಬರು ಚೇರ್ ಹಾಕೊಂಡು ಕೂತ್ಕೊಂಡು ಮಾತಾಡ್ಬೋದು, ಆ ಥರ ಕೊಟ್ಟಿದ್ದಾರೆ. ನೈಸ್. ಓಕೆ, ಇದು ಸೆಕೆಂಡ್ ಫ್ಲೋರಲ್ಲಿ ಇಷ್ಟಿರೋದು. ಈಗ ಏನು ಸೆಕೆಂಡ್ ಫ್ಲೋರಲ್ಲಿ ನೀವು ನೋಡಿದ್ದೀರಾ, as it is same third ಫ್ಲೋರಲ್ಲೂ continue ಆಗುತ್ತೆ ಎರಡು ಬೆಡ್ರೂಮ್ಗಳು. ಸೊ ಆ ಎರಡು ಬೆಡ್ರೂಮ್ ಸೇರಿ ಟೋಟಲ್ 4 ಬೆಡ್ರೂಮ್ಗಳಾಗುತ್ತೆ. ಇಲ್ಲೂ ಕೂಡ ಸ್ಟಡಿ ಟೇಬಲ್ ಕೊಟ್ಟಿದ್ದಾರೆ, ಹೇಳಿಲ್ವಾ ಅದೇ ಥರ. POP fall ceiling ಜೊತೆಗೆ ಸೇಮ್ ಅದೇ ಥರ ಕೊಟ್ಟಿದ್ದಾರೆ. ಇದು ಕಿಡ್ಸ್ ಬೆಡ್ರೂಮು, ಇದು master bedroom. ಬಟ್ ಪ್ಯಾಟ್ರನ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ವುಡ್ ವರ್ಕ್ ಏನಿದೆಯಲ್ಲ ಅದು ಪ್ಯಾಟ್ರನ್ ಮಾತ್ರ ಚೇಂಜ್ ಇರುತ್ತೆ. ನೈಸ್. ದೊಡ್ಡ ಬೆಡ್ರೂಮ್, ಕಿಡ್ಸ್ ಬೆಡ್ರೂಮು ಅಥವಾ ಗೆಸ್ಟ್ ಬೆಡ್ರೂಮು. ಮೂರನೇ ಬೆಡ್ರೂಮ್ ನೀವು ಹೇಗಾದರೂ ಕನ್ವರ್ಟ್ ಮಾಡ್ಕೊಳ್ಳಿ ಅಲ್ವಾ. ಚೆನ್ನಾಗಿದೆ. ಎಲ್ಲ ವಾಲ್ ಮೌಂಟೆಡ್ ಬರುತ್ತೆ, ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ, ಈ ಥರ ಇದೆ. ವರ್ಕ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ, ಡೌಟೇ ಇಲ್ಲ. ಇದು ನಾಲ್ಕನೇ ಬೆಡ್ರೂಮು. ಸ್ಲೈಡಿಂಗ್ ವಾರ್ಡ್ರೋಬ್ಗಳು ಕೊಟ್ಟಿದ್ದಾರೆ, ಡ್ರೆಸ್ಸಿಂಗ್ ಟೇಬಲ್ಲು, ಇದಕ್ಕೂ TV cabinet, big window ಬರುತ್ತೆ. ಸೇಮ್ ಇಲ್ಲಿ ನಿಮಗೆ ಒಂದು ಅಟ್ಯಾಚ್ ಬಾತ್ರೂಮು, ಒಂದು ಬಾಲ್ಕನಿ ಬರುತ್ತೆ. ಲೈಕ್ ಚೆನ್ನಾಗಿದೆ. ಇಲ್ಲಿ ಒಂದು ಮನೆ ನೋಡೋಕೆ ಬಂದರೆ ನಿಮ್ಗೆ 10 ಮನೆಗಳನ್ನು ತೋರಿಸ್ಬೋದು, ಡೌಟೇ ಇಲ್ಲ. ಅಷ್ಟೊಂದು ಮನೆಗಳಿದೆ banashankari 6 stage 4th ಬ್ಲಾಕಲ್ಲಿ. ಎಲ್ಲ ವೆರೈಟಿ ಮನೆಗಳು ಸಿಗುತ್ತೆ. ಇದು ಬಾತ್ರೂಮ್ ಆಗಿರುತ್ತೆ.
ಓಕೆ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ನೋಡಿ, ವರ್ಕ್ ಚೆನ್ನಾಗಿ ಕೊಟ್ಟಿದ್ದಾರೆ, ವುಡ್ ವರ್ಕ್ ಹೆವಿ ಕೊಟ್ಟಿದ್ದಾರೆ, ಕ್ವಾಲಿಟಿಯಾಗಿದೆ. ಗ್ರಾನೈಟು ಅಷ್ಟೇ ಚೆನ್ನಾಗಿದೆ. ಟೋಟಲ್ 4 ಬೆಡ್ರೂಮ್ನ ತೋರಿಸಿದ್ದೀನಿ. ಈಗ ಟಾಪ್ ಫ್ಲೋರಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿ ವೆಂಟಿಲೇಷನ್ಗೆ ವಿಂಡೋ ಕೊಟ್ಟಿದ್ದಾರೆ, POP false ceiling ಜೊತೆಗೆ ಲೈಟಿಂಗ್ ಕೊಟ್ಟಿದ್ದಾರೆ ಟಾಪ್ ಫ್ಲೋರಲ್ಲಿ ಕೂಡ. ಚಿಕ್ಕ ಪುಟ್ಟ ಕೆಲಸ ಪೆಂಡಿಂಗ್ ಇದೆ, ಪೇಂಟಿಂಗಿಂದು. ಫುಲ್ ಟಾಪ್ ಫ್ಲೋರು 4 ಬೆಡ್ರೂಮ್ ಇರುವಂಥ ಮನೆ ಇದಾಗಿರುತ್ತೆ. ಓಕೆ, ನಾನು ಅಪೋಸಿಟ್ 1000 ಲೀಟರ್ ಸಿಂಟೆಕ್ಸ್ ಕಾಣಿಸ್ತಾ ಇದೆ, ಅದು ಹತ್ತೋದಕ್ಕೆ 90 ಡಿಗ್ರಿ ಲ್ಯಾಡರ್ ಕೊಟ್ಟಿದ್ದಾರೆ. ಓಪನ್ ಟೆರಸ್, ಹೆವಿ ಬಿಸಿಲು. ವಾಷಿಂಗ್ ಮಷಿನ್ಗೆ ಇಲ್ಲಿ ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ, ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟು ಔಟ್ಲೆಟು ಕೊಟ್ಟಿದ್ದಾರೆ. ಕೇಬಲ್ ವರ್ಕೆಲ್ಲ ಆಗಿದೆ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ 3 ಕಿಲೋಮೀಟ್ರ್ ಆಗುತ್ತೆ, 3 ಆಗಲ್ಲ 2.5 ಹತ್ರ ಆಗುತ್ತೆ. ಬಟ್ಟೆ ಒಣಗಾಕೋದು ಕಂಬಿ ಕೊಟ್ಟಿದ್ದಾರೆ, ಬಟ್ಟೆ ತೊಳೆಯೋದಕ್ಕೆ ಕಟ್ಟೆ ಮಾಡಿಕೊಟ್ಟಿದ್ದಾರೆ. ಈ ಥರ ಇದೆ ಮನೆ. ಓಕೆ, ಸ್ಕೂಲು ರಾಷ್ಟ್ರೋತ್ಥಾನ ಸ್ಕೂಲ್ ಹತ್ರ ಬರುತ್ತೆ, ಚಿನ್ಮಯಿ ಸ್ಕೂಲ್ ಇದೆ. ಬನ್ನೇರುಘಟ್ಟ ಮೇನ್ ರೋಡು ಹತ್ರ ಆಗುತ್ತೆ, ಡಿ ಮಾರ್ಟು ಎಲ್ಲ ಹತ್ರ ಇದೆ ಇಲ್ಲಿ. ಓಕೆ, ಇದು 2030 BDA west gate north main door, 4 bedroom ಇರುವಂಥ ಮನೆ BDA ಆಗಿರುತ್ತೆ. Price 1 cr 35 lakhs, slightly negotiate, ಹೆಚ್ಚು ಕಡಿಮೆ ಆಗುತ್ತೆ. 35 ಕೇಳ್ತಿದ್ದಾರೆ. ಬನ್ನಿ ಎದುರುಗಡೆ ಮನೆ ನೋಡಿ ಮಾತಾಡೋಣ, ಡೈರೆಕ್ಟ್ ಓನರ್ ಸಿಟ್ಟಿಂಗು. ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವೀಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬಟನ್ ಆನ್ ಮಾಡಿ. Thank you.